ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಮೊನ್ನೆ ವಿಡಿಯೋದಲ್ಲಿ ನಾನು ಏನೇನು ತಿಂಡಿ ತಗೊಂಡು ಬಂದೆ ಅಂತ ಹೇಳಿದ್ನಲ್ಲ, ಆ ಅಂಗಡಿದು ವಿಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆ ದೊಡ್ಡ ದೊಡ್ಡದಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ದೊಡ್ಡ ದೊಡ್ಡದಾಗಿ ಅಂದರೆ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಎಲ್ಲಿಂದ ತರ್ತೀನಿ, ಯಾವ ಅಂಗಡಿ, ಅದರಲ್ಲಿ ಏನೇನು ವೆರೈಟೀಸ್ ಇರುತ್ತೆ ಅದೆಲ್ಲ ಒಂದೊಂದೇ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ತುಂಬ ವೆರೈಟೀಸ್ ಇರುತ್ತೆ. ಸುಮ್ಮನೆ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡು ಬರ್ತೀನಿ, ನೀವೆಲ್ಲ ನೋಡ್ಕೊಂಡು ಬನ್ನಿ. ಆ ವಿಡಿಯೋನ ನೆಕ್ಸ್ಟ್ ಇವಾಗ ಇದ್ರ ಜೊತೆನೆ ಆ್ಯಡ್ ಮಾಡ್ತೀನಿ. ಬನ್ನಿ, ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ಕೊಂಡು ಬರೋಣ. ವಿಡಿಯೋ ಮಾಡಿ ನಿಮಗೆ ನಾನು ಎಲ್ಲಿಂದ ತಿಂಡಿಗಳು ತರ್ತೀನಿ, ಅಲ್ಲಿ ಏನೇನೆಲ್ಲ ಸಿಗುತ್ತೆ, ಏನೇನೆಲ್ಲ ಇದೆ, ಅಂಗಡಿ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ನೀವು ಹೋಗಿ ತೊಗೊಬೋದು. ಯಾರಿಗಾದ್ರೂ ಆ ಅಂಗಡಿನಲ್ಲಿ ಹೋಗಿ ತಿಂಡಿ ತೊಗೊಬೇಕು ಅಂತ ನಿಮಗೆ ಇಷ್ಟ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಆ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಅದನ್ನು ಹೇಳೋಕ್ಕೆ ಬರಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ನೀವು ಅವಾಗ ಹೋಗಿ ಗೂಗಲಲ್ಲಿ ಅಡ್ರೆಸ್ನ ಹಾಕ್ಕೊಂಡು ನೀವು ಹೋಗಿ ತಗೊಳ್ಬೋದು. ನಿಯರ್ ಬೈ ಯಾರಿದ್ದೀರೋ ಅವರು ಕೂಡ ತೊಗೊಬೋದು. ತುಂಬ ವೆರೈಟೀಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಹಳೇದಂತೂ ಅವ್ರು ಕೊಡಲ್ಲ, ಫ್ರೆಶ್ಶಾಗಿ ಇವತ್ತು ತಗೊಂಡು ಬಂದರೆ ನಾಳೆನೇ ಖಾಲಿ ಆಗಿಬಿಡುತ್ತೆ ಅವ್ರ ಅಂಗಡೀಲಿ. ಆ ರೀತಿ ಫ್ರೆಶ್ಶಾಗಿ ತಗೊಂಡು ಬಂದು ಜನಗಳಿಗೆ ಕೊಡ್ತಾರೆ. ನಿಮಗೆಲ್ಲ ಯಾರಿಗಾದ್ರೂ ಇಷ್ಟ ಇದ್ದರೆ, ತೊಗೊಬೇಕು ಅನಿಸಿದ್ರೆ ಅಂಗಡಿನ ನಾನು ತೋರಿಸ್ತೀನಿ, ನೀವು ನೋಡ್ಕೊಂಡು ಬನ್ನಿ. ಹೇಗಿದೆ ಅಂಗಡಿ, ಹೇಗಿದೆ, ಏನೇನೆಲ್ಲ ಇಟ್ಟಿದ್ದಾರೆ ಅಂತೆಲ್ಲ ತೋರಿಸ್ತೀನಿ. ನೀವು ಕೂಡ ನೋಡಿ ಹೋಗಿ ನಿಮ್ಗೇನು ಬೇಕೋ ಅದನ್ನು ತಗೊಳ್ಳಿ. ಖಾರ ಐಟಮ್ ಸಿಗುತ್ತೆ, ಸ್ವೀಟ್ ಐಟಮ್ ಸಿಗುತ್ತೆ, ಮಿಲ್ಕ್ ಐಟಮ್ ಸಿಗುತ್ತೆ, ಹಾಲು, ಮೊಸರು, ಬ್ರೆಡ್, ಬಾಳೆಹಣ್ಣು ಏನು ಬೇಕು ಎಲ್ಲ ಸಿಗುತ್ತೆ. ನೀವು ಹಬ್ಬಕ್ಕೆ, ಇವಾಗ ಗಣೇಶ ಹಬ್ಬ ಬಂತು, ಗೌರಿ ಗಣೇಶ ಹಬ್ಬಕ್ಕೆ ಏನಾದರೂ ತಿಂಡಿ ತಗೋಬೇಕು, ಮಾಡೋಕ್ಕಾಗೋದಿಲ್ಲ, ತಗೊಳ್ತೀವಿ ಪೂಜೆಗಿಡೋಕ್ಕೆ ಅಂತ ಅನ್ನೋರು ಕೂಡ ಹೋಗಿ ತೊಗೊಬೋದು. ಒಂದು ಒಬ್ಬಟ್ಟಿಂದ ಹಿಡಿದು ರವೆ ಉಂಡೆ, ಲಾಡು ಎಲ್ಲ, ಡ್ರೈ ಫ್ರೂಟ್ಸ್ ಲಾಡು, ಎಳ್ಳುಂಡೆ ಎಲ್ಲ ಸಿಗುತ್ತೆ. ವೆರೈಟೀಸ್ ಆಫ್ ಇದೆ, ಅದನ್ನೆಲ್ಲ ಹೇಳೋಕ್ಕಾಗೋದಿಲ್ಲ, ತುಂಬ ಲಾಂಗ್ ಆಗಿಬಿಡುತ್ತೆ. ನಾನು ಮೇಲಿಂದ ಮೇಲೆ ತೋರಿಸ್ತೀನಿ, ನೀವು ಹೋಗಿ ನೋಡ್ಕೊಂಡು ಬನ್ನಿ ವಿಡಿಯೋನ. ನೋಡಿ, ನಾನಿವಾಗ ಇಲ್ಲಿ ಅಂಗಡಿಗೆ ಬಂದಿದ್ದೀನಿ. ಬಂದು ಇಲ್ಲಿ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಬೆಲ್ಲ ಸಿಗುತ್ತೆ, ಎಲ್ಲ ತಿಂಡಿಗಳು ಸಿಗುತ್ತೆ. ನೋಡಿ, ಇಲ್ಲಿ ಮಿಕ್ಸ್ಚರ್ ಇದೆ, ಚೋಚೋ ಇದೆ, ಅಣಬೆ ಇದೆ, ಮಶ್ರೂಮ್ ಇದೆ, ಸ್ವೀಟ್ ಕಾರ್ನ್ ಇದೆ, ಆಮೇಲೆ ಖರ್ಜೂರ ಇಟ್ಟಿದ್ದಾರೆ, ಕಡಲೆ ಬೀಜ, ಕಡಲೆ ಬೀಜ ಬರ್ಫಿ, ಹಪ್ಪಳ, ನಿಪ್ಪಟ್ಟು, ಚಿಪ್ಸು, ಆಲೂಗಡ್ಡೆ ಚಿಪ್ಸು, ಹಾಗಲಕಾಯಿ ಚಿಪ್ಸು, ಬೋಟಿ, ಎಲ್ಲ ವೆರೈಟೀಸ್ ಆಫ್ ತಿಂಡಿ ಇರುತ್ತೆ. ನೋಡಿ, ಇದು ಡ್ರೈ ಫ್ರೂಟ್ಸ್ ಲಾಡು, ಕೊಕೊನಟ್ ಬರ್ಫಿ, ಬಿಸ್ಕೆಟ್ಸು. ಅದ್ರ ಹೆಸರೆಲ್ಲ ನನಗೆ ಗೊತ್ತಿಲ್ಲ, ಮೇಲಿಂದ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ನೋಡಿ, ನಿಮ್ಗೆ ಏನು ಬೇಕೋ ಅದನ್ನು ತಗೊಬೋದು. ಇಲ್ಲಿ ಎಲ್ಲ ಬ್ರೆಡ್ ಕೂಡ ಇರುತ್ತೆ, sandwich bread, milk bread, wheat bread, ನಿಮ್ಗೆ ಯಾವ ಬ್ರೆಡ್ ಬೇಕೆಲ್ಲ ಸಿಗುತ್ತೆ. ಮೈಸೂರು ಪಾಕು, ರಸ್ಕು, ಕುಕ್ಕೀಸು, ಆಮೇಲೆ ತುಪ್ಪ ಕೂಡ ಸಿಗುತ್ತೆ, ಮಿಲ್ಕ್ ಶೇಕ್ ಸಿಗುತ್ತೆ, ಎಲ್ಲನೂ ಸಿಗುತ್ತೆ. ಕಜ್ಜಾಯ ಕೂಡ ಸಿಗುತ್ತೆ. ನೀವೇನು ಬೇಕೋ ತಗೊಬೋದು. ಆಮೇಲೆ ಪನ್ನೀರು, ಆಮೇಲೆ ದೋಸೆ ಬ್ಯಾಟರ್ ಕೂಡ ಸಿಗುತ್ತೆ ಇಲ್ಲೇ. ಹಾಲು, ಮೊಸರು, ದೋಸೆ ಬ್ಯಾಟರ್ ಎಲ್ಲ ಕೂಡ ಸಿಗುತ್ತೆ. ಹಪ್ಳಗಳು ಸಿಗುತ್ತೆ, ಸಂಡಿಗೆ ಸಿಗುತ್ತೆ, ಬಾಳೆಹಣ್ಣು ಎಲ್ಲ ಸಿಗುತ್ತೆ. ನಿಮ್ಗೆ ಏನು ಬೇಕೋ ಅದನ್ನು ತಗೊಬೋದು. ನೋಡಿ, ನಾನು ಈ ಅಂಗಡಿನಲ್ಲೇ ಆ ಎಲ್ಲ ತಿಂಡಿಗಳನ್ನ ತಗೊಂಡು ಬರೋದು. ಫ್ರೆಶ್ಶಾಗಿ ಆವಾಗ ಆವಾಗ ಜನ ತಗೊಂಡೋಗೋ ಥರ ಅವರು ತರ್ತಾರೆ. ಜಾಸ್ತಿ ತಂದು ಜಾಸ್ತಿ ದಿನ ಇಟ್ಕೊಂಡು ಸ್ಟೋರ್ ಮಾಡೋದಿಲ್ಲ. ಅವ್ರ ಅಂಗಡಿನಲ್ಲಿ ತಗೊಂಡು ಬಂದು ಒಂದು 2 ಡೇಸ್ಗೆ ಎಲ್ಲನೂ ಖಾಲಿ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ತಿಂಡಿ ಎಲ್ಲ. ನೋಡಿ, ಇದೆ ನಂದಿನಿ ಬೂತ್ ಇದ್ರ ಹೆಸರು. ಇಲ್ಲಿ ನಾನು ಇದೇ ಅಂಗಡಿನಲ್ಲಿ ತಗೊಳೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಕೂಡ ಹೋಗಿ ತಗೊಳ್ಳಿ. ನೋಡಿ, ಇವಾಗ ಅವ್ರನ್ನೂ ಕೂಡ ತೋರಿಸ್ತಾ ಇದ್ದೀನಿ. ಇವರೇನೆ ಅಂಗಡಿನಲ್ಲಿ ಇರ್ತಾರೆ. ಅವ್ರ ಹಸ್ಬೆಂಡು ಇರ್ತಾರೆ, ಅವರು ಇರ್ತಾರೆ, ಇಬ್ಬರು ಇರ್ತಾರೆ. ಅವ್ರ ಹಸ್ಬೆಂಡ್ ತಿಂಡಿನೆಲ್ಲ ತರಕ್ಕೆ ಹೋಗಿರ್ತಾರೆ, ಅವರು ಅಂಗಡಿನಲ್ಲಿ ಇರ್ತಾರೆ.
ಹಾಯ್ ಫ್ರೆಂಡ್ಸ್, ನೋಡಿ, ನಾನು ತಿಂಡಿ ತಗೊಂಡ್ ಬರೋದೆಲ್ಲ ಇಲ್ಲಿ ಇವ್ರ ಅಂಗಡಿಯಿಂದಾನೆ. ನೋಡಿ, ನೀವು ಯಾರೆಲ್ಲ ಹತ್ರ ಇದ್ದೀರಾ ಬಂದು ತಗೊಂಡೋಗಿ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ವೆರೈಟೀಸ್ ಆಫ್ ತಿಂಡಿ ಇರುತ್ತೆ. ನೋಡಿ, ಎಷ್ಟೊಂದಿರುತ್ತೆ. ನೀವು ಹಾಯ್ ಮಾಡಿ.
ಹಾಯ್ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ಲ ಹೇಗಿತ್ತು ಅಂತ ನೋಡಿದ್ರಲ್ಲ, ಅಂಗಡಿ ಹೇಗಿದೆ, ತಿಂಡಿ ಹೇಗಿದೆ, ಏನೇನೆಲ್ಲ ತಿಂಡಿ ಇದೆ ಅಂತ ನೋಡ್ಕೊಂಡು ಬಂದ್ರಲ್ಲ. ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೋಗಲಿಲ್ಲ, ಯಾಕೆಂದರೆ ಅವ್ರಿಗೆ ಫಸ್ಟ್ ಟೈಮ್ ಅಲ್ವಾ ಈ ರೀತಿ ಪಬ್ಲಿಕ್ಕಲ್ಲಿ ವಿಡಿಯೋ ಮಾಡಿ ಹಾಕೋದು. ಅವ್ರಿಗೆ ಗೊತ್ತಿರಲಿಲ್ಲ ನಾನು ಯೂಟ್ಯೂಬರು, ನಾನು ವಿಡಿಯೋ ಮಾಡಿ ಪಬ್ಲಿಕ್ ನೋಡೋ ಹಾಗೆ ಹಾಕ್ತೀನಿ ಅಂತ. ಫಸ್ಟು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಈ ರೀತಿ ಜನ ಎಲ್ಲ ನೋಡ್ತಾರೆ, ಪರವಾಗಿಲ್ವಾ ಅಂತ ಹೇಳಿದ್ದಕ್ಕೆ ಅವ್ರಿಗೆ ತುಂಬಾ ಖುಷಿ ಆಯಿತು.
ನಮಗೂ ಒಂದು ಸ್ವಲ್ಪ ಜನ ಕಸ್ಟಮರ್ ಸಿಗ್ತಾರೆ, ನಮಗೂ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಮಾಡಿ ತೋರಿಸಿದ್ದೀನಿ. ನೀವು ನೋಡಿದ್ದೀರಾ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಯಾರಿಗಾದರೂ ಆ ಅಂಗಡಿನಲ್ಲಿ ನಂದಿನಿ ಬೂತಲ್ಲಿ ಏನಾದರೂ ನಿಮಗೆ ತಿಂಡಿ ಐಟಮ್ ತಿನ್ನೋಕ್ಕೆ ಬೇಕು ಅಂದರೆ ಆರಾಮಾಗಿ ಬಂದು ತಗೊಳ್ಳಿ, ಸಖತ್ತಾಗಿದೆ. ಆರಾಮಾಗಿ ಬಂದು ನೀವು ಪರ್ಚೇಸ್ ಮಾಡಿ, ಅವ್ರಿಗೂ ವ್ಯಾಪಾರ ಮಾಡಿ ಅಂತ ಹೇಳ್ತಾ thank you so much. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ thank you so much. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.